ನೋಡಿ, ಅವಲಕ್ಕಿ ದೋಸೆ, ಅದರೊಟ್ಟಿಗೆ ಸಿಂಪಲ್ ಆಗಿರುವಂಥ ಕಾಯಿ ಚಟ್ನಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ನಮಗೂ ಕೂಡ ಕಮೆಂಟ್ ಮಾಡಿ ಹೇಳಿ. ಹತ್ತಿಯಷ್ಟೇ ಮೃದುವಾಗಿ ಬಂದಿದ್ದಾವೆ ಫ್ರೆಂಡ್ಸ್ ಅವು. ತುಂಬ ಈಸಿಯಾಗಿ ತುಂಬ ಚೆನ್ನಾಗಿ ಬಂದಿದ್ದಾವೆ ನೋಡಿ. ಹತ್ತಿಯಷ್ಟೇ ಮೆದುವಾಗಿ ತುಂಬ ಚೆನ್ನಾಗಿ ಬಂದಿದ್ದಾವೆ ನೋಡಿ. ಇಲ್ಲಿ ದೋಸೆ ಇದೆ, ಕಾಣ್ತಿರ್ಬೋದು ನೋಡಿ. ಎಷ್ಟು ದೋಸೆ ಸ್ಪಾಂಜಿಯಾಗಿ ಕಾಣ್ತಿರ್ಬೋದು ನೋಡಿ. ಎಷ್ಟು ನಾನು ಇದೆರಡು ಸೈಡ್ ಬೇಯಿಸಿರೋದು, ಇದು ಒಂದೇ ಸೈಡ್ ಬೇಯಿಸಿರೋದು, ಅದನ್ನು ಕೂಡ ಹಾಕಿದ್ದೇನೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ನಾನು ಇವತ್ತು ಮಸಾಲೆ ದೋಸೆ ಮಾಡ್ತಾಯಿದ್ದೀನಿ ನೋಡಿ. ಮಸಾಲೆ ದೋಸೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರ್ತವೆ ನೋಡಿ. ನಾನು ಇವತ್ತು ಕೆಂಪು ಚಟ್ನಿ ಏನು ಮಾಡಿಲ್ಲ, ಶೇಂಗಾ ಚಟ್ನಿ ಇತ್ತು, ಅದನ್ನೇ ಇದನ್ನು ಮಾಡ್ತಾಯಿದ್ದೀನಿ ನೋಡಿ. ಎಷ್ಟು ಸಖತ್ತಾಗಿ ಬಂದಿದ್ದಾವೆ, ತುಂಬ ಟೇಸ್ಟಿಯಾಗಿ. ಧನುಷನಿಗೆ ಬೇಕಾಗಿತ್ತು ಮಸಾಲೆ ದೋಸೆ. ಈ ಥರ ತೆಳ್ಳಗೆ ತೀಡಿದರೆ ಮಸ್ತಾಗಿ ಬರ್ತಾವೆ ಫ್ರೆಂಡ್ಸ್. ಎಷ್ಟು ತೆಳುವಾಗಿ ತೀಡ್ತೀವಿ ನೋಡಿ ಅಷ್ಟು ಚೆನ್ನಾಗಿರುತ್ತೆ. ತುಪ್ಪ ಹಾಕಿ ತಿಂದರೆ ಇನ್ನೂ ಮಸ್ತಾಗಿರುತ್ತೆ. ಆದರೆ ತುಂಬ ಎಣ್ಣೆ ಹಾಕಬಾರ್ದು ದೋಸೆಗೆ. ನಾನು ತುಂಬ ಹಾಕೋದಿಲ್ಲ ಅಷ್ಟೊಂದೇನು, ಕಮ್ಮಿ ಹಾಕ್ತೀನಿ ಯಾವಾಗಲೂ. ನೋಡಿ, ಶೇಂಗಾ ಹಿಂಡಿ ಹಾಕ್ತಾಯಿದ್ದೀನಿ. ಶೇಂಗಾ ಹಿಂಡಿ ಮೊನ್ನೆ ಊರಿಂದ ತೊಗೊಂಬಂದಿದ್ನೆಲ್ಲ, ತುಂಬ ಚೆನ್ನಾಗಿದೆ, ಮಸ್ತಾಗಿ ಬರುತ್ತೆ ಇದು. ಸ್ವಲ್ಪ ಮುಚ್ಚಳ ಮುಚ್ಚಿದ್ರೆ ಆಯಿತು ಮೇಲ್ಗಡೆ, ಬೇಗ ಆದಷ್ಟು ಬೇಗ ಗರಿ ಗರಿ ಹಾಕವು ಫ್ರೆಂಡ್ಸ್. ಈಗ ನಾನು ಪೂಜೆದೆಲ್ಲ ಮಾಡಿದೆ ಬೆಳಗ್ಗೆ. ಇಲ್ಲಿ ಆಲೂಗಡ್ಡೆ ಪದಾರ್ಥ ಕೂಡ ಮಾಡೀನಿ ನೋಡಿ, ಕಾಣ್ತಿರ್ಬೋದು. ಆಲೂಗಡ್ಡೆ ಪದಾರ್ಥ ಕಲರ್ಫುಲ್ಲಾಗಿ ಚೆನ್ನಾಗಿದೆ. ಚಟ್ನಿ ಏನು ಮಾಡಿಲ್ಲ, ಚಟ್ನಿ ಯಾರೂ ತಿನ್ನೋದಿಲ್ಲ ಫ್ರೆಂಡ್ಸ್ ಅಷ್ಟೊಂದು. ಶ್ರೇಯನ್ಗೆ ಬೇಕು ಒಬ್ಳಿಗೆ, ಅದಕ್ಕಾಗಿ ಚಟ್ನಿ ಏನು ಮಾಡಲಿಲ್ಲ. ತುಂಬ ಕೆಲಸ ಇತ್ತು ಇವತ್ತು. ಈಗ ನಾನೇನು ಮಾಡ್ತೇನೆ, ಮೊದಲಿಗೆ ಮಾಡಿರೋಂಥ ಎರಡು ದೋಸೆ ತೊಗೊಂಡು ದೇವ್ರ ನೈವೇದ್ಯಕ್ಕೆ ಇದನ್ನು ಮಾಡಿಬಿಡ್ತೀನಿ. ಈಗ ಪೂಜೆದಾಗಿತ್ತಲ್ಲ, ಅದಕ್ಕಾಗಿ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಕಲರ್ಫುಲ್ಲಾಗಿ. ಇನ್ನೊಂದು ಚೂರು ಬೇಯಲಿ ನೋಡಿ, ಗರಿ ಗರಿಯಾಗಿ ಅದೇ ಮೇಲ್ಗಡೆ ಎದ್ದು ಬರುತ್ತೆ. ಈ ಥರ ಎಷ್ಟು ಸುತ್ತಕ್ಕಿಂತ ಈ ಥರ ಫೋಲ್ಡ್ ಮಾಡಿಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಹಾಗೆ ಮಾಡ್ತೀನಿ, ಫೋಲ್ಡ ಜಾಸ್ತಿ ಮಾಡೋದು ಫ್ರೆಂಡ್ಸ್.
ನೀರು ಬಂದಿದೆ, ನೀರು ಒಂದು ತುಂಬಬೇಕು. ಫ್ರೆಂಡ್ಸ್, ನಮ್ಮ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಕಮೆಂಟ್ ಕೂಡ ಮಾಡಿ ಹೇಳಿ. ಸ್ವಲ್ಪ ಈಗಲೇ ಹಾಕಿಬಿಡ್ತೇನೆ, ಯಾಕಂದರೆ ಇದು ಕೂತ್ಕೊಳ್ಳೋದಿಲ್ಲ. ಮತ್ತು ಇದು ಆದರೆ ಕೆಂಪು ಚಟ್ನಿ ಆದರೆ ಸವರ್ಲಿಕ್ಕೆ ಒಳ್ಳೆಯದಾಗುತ್ತೆ. ಇದು ಶೇಂಗಾ ಚಟ್ನಿ ಎಲ್ಲ ಸ್ವಲ್ಪ ಉದುರು ಉದುರು ಇರುತ್ತೆ. ದೋಸೆ ಹಸಿ ಇರುವಾಗ ಹಾಕಿದರೆ ಚೆನ್ನಾಗಿರುತ್ತೆ ಅಂಥೇಳಿ ಹಾಕ್ತಾಯಿದ್ದೀನಿ. ಬಡ ಬಡ ಹಾಕಿಕೊಡ್ತೇನೆ ಫ್ರೆಂಡ್ಸ್. ಯಜಮಾನ್ರು ಬೇಡ ಅಂಥೇಳಿ ಹೊರಗೆ ಹೋದರು, ಸ್ವಲ್ಪ ಮತ್ತೆ ಬರ್ತೇನೆ ಅಂಥೇಳಿ. ಅವರು ಬೆಳಗ್ಗೆ ಬೇಗ ಅಂತ ತಿನ್ನೋದಿಲ್ಲ, ಎಲ್ಲಿಗಾದರೂ ಹೋಗೋದಿದ್ರೆ ಮಾತ್ರ ತಿಂತಾರೆ ಅವರು, ಇಲ್ಲಾಂದರೆ ಇಲ್ಲ. ಹಾಗಾಗಿ ಮಳೆ ಅಂತೂ ಬಿಟ್ಟಿಲ್ಲ, ಮಳೆ ಇದೆ ಫುಲ್ಲು. ಈಗ ಧನುಷನಿಗೆ ದೋಸೆ ಕೊಟ್ಬಿಡ್ತೇನೆ, ತಿನ್ನಲಿ. ಸ್ವಲ್ಪ ಒಂದು ಕಟಿಂಗ್ ಎಲ್ಲ ಮಾಡಿಸ್ಕೊಂಡು ಬರಲಿಕ್ಕಿದೆ. ಧನುಷ, ದೋಸೆ ತೊಗೊಬನ್ನಿ. ನೋಡಿ, ಮಸಾಲೆ ದೋಸೆ ರೆಡಿ ಆಯಿತು ಫ್ರೆಂಡ್ಸ್. ಶ್ರೇಯಾ ಕೂಡ ಎದ್ದಿದ್ದಾಳೆ.
ಒಂದು ಸಾಕು.
ಅಲ್ಲಿ ಕೆಳಗೆ ಎದ್ದಿರ್ತು ಒಂದನಾ?
ಹಾಂ.
ಏಕೆ?
ಬೇಡ.
ಹ್ಞೂ, ತಕೋ. ಫ್ರೆಂಡ್ಸ್, ಬಾಳೆ ಗಿಡ ಒಂದು ಬಿದ್ದುಬಿಟ್ಟಿದೆ, ಅದನ್ನೊಂದು ಕಟ್ ಮಾಡಬೇಕು. ಬಾಳೆ ಗೊನೆ ಬಂದಿದೆ ದೊಡ್ಡದು, ಕಟ್ ಮಾಡಬೇಕು. ಯಾವಾಗ ಕಟ್ ಮಾಡೋದಾಗುತ್ತೋ ಅದು ಸಹ ಗೊತ್ತಾಗ್ತಾ ಇಲ್ಲ. ಬೇಗ ಬೇಗ ದೋಸೆ ಹಾಕಿ ಕೊಟ್ಬಿಡ್ತೇನೆ ಅವ್ರಿಗೆ. ಫ್ರೆಂಡ್ಸ, ದೋಸೆ ಅಂತೂ ಹಾಕಿದ್ದೀನಿ, ರೆಡಿಯಾಗಿದೆ ಆಲ್ರೆಡಿ. ಬನ್ನಿ ಎಲ್ಲರೂ ಮಸಾಲೆ ದೋಸೆ ತಿನ್ನುವಂತೆ. ತುಂಬ ಗರಿ ಗರಿಯಾಗಿ ಸಖತ್ತಾಗಿ ಬಂದಿದೆ ಮಾತ್ರ, ಚೆನ್ನಾಗಿ. ಈಗ ಶ್ರೇಣಿಗೆ ತಿಂಡಿ ಕೊಡ್ತೇನೆ, ನನಗೂ ಕೂಡ ಹಾಕೋತಾ ಇದ್ದೀನಿ. ಯಜಮಾನ್ರು ಯಾವಾಗ ಬರ್ತಾರೋ ಅವಾಗ ಬಿಸಿ ಮಾಡಿಕೊಡ್ತೇನೆ ಫ್ರೆಂಡ್ಸ್. ನಿಮಗೆ ನಾನು ಮತ್ತೆ ಸಿಗ್ತೇನೆ. ಏನು ಕಟ್ ಮಾಡತ್ತಿ?
Chocolate packet.
ನೋಡಿ, ಚಾಕ್ಲೇಟ್ ಪ್ಯಾಕೆಟ್ ಫಾರಿನಿಂದ ಬಂದದ್ದು.
ವಾವ್, ನೋಡಿ ಅಕ್ಕ ತಮ್ಮ, ನೋಡ್ರಿ ಅಕ್ಕ ತಮ್ಮ ಪಾಲ ಹಂಚ್ಕೊಳತ್ತಾರೋ.
ನಮ್ಮ ಪಾಲ ಹಂಚುದು.
ಚಾಕ್ಲೇಟ್ ಯಾರೋ ತಿನ್ನಲ್ಲ, ತಿಂದ್ರೆ ಅವ್ರ ಪಪ್ಪ ಒಂದೆರಡು ತಿಂತಾರೆ ಅಷ್ಟೇ, ನಾನಂತೂ ತಿನ್ನಲ್ಲ. ನೋಡ್ರಿ ಹೆಂಗೆ ಸಮ ಪಾಲ ಹಚ್ತಾ ಇದ್ದಾನೆ. ಆಯ್ತಾ? ಕರೆಕ್ಟ್ ಆಯ್ತಾ ಶ್ರೇಯ?
ಏ, ನಂಗೆ ಆಚೆದ್ ಕೊಡು, ಈಚೆದ್ ಬೇಡ ನಂಗೆ. ಅದೇ ಕೊಡು, ಇದು ಬೇಡ ನಂಗೆ.
ಯಾಕೆ?
ಆಚೆದು ಅದು ಬೇಕಿದ್ರೆ ಆ ಟ್ವಿಕ್ಸ್ ಎಲ್ಲ ತಿಂದು ತಿಂದು ಬೇಕಿದ್ರೆ ನಂಗೆ ಅದೇ ಕೊಡು, ಆಚೆದೇ ಕೊಡು.
ಇಲ್ಲ, ಕರೆಕ್ಟ್ ಇಟ್ಟನಲ್ಲ ಇಬ್ರಿಗೂ.
ಅದೇ ಕರೆಕ್ಟ್ ಉಂಟಲ್ಲ, ನಂಗೆ ಆಚೆದ್ ಕೊಡು. ಈಚೆನೂ ಕರೆಕ್ಟ್ ಉಂಟು, ಆಚೆನೂ ಕರೆಕ್ಟ್ ಉಂಟು.
ಯಾಕೆ ಏನಂತ ಈಗ ಏನಂತೀಗ?
ನಂಗೆ ಅದು ಬೇಕು.
ಯಾಕೆ?
ಕರೆಕ್ಟ್ ಉಂಟಲ್ಲ? ಅದೇ ಕರೆಕ್ಟ್ ಉಂಟು, ನಂಗೆ ಆಚೆದ್ ಕೊಡ, ನಿಂಗೇನಾಗುತ್ತೆ?
ಸರಿ ಉಂಟು.
ಯಾಕೆ ನಂಗೆ ಬೇಡ?
ಧನುಷ, ನೀನ್ ಎಲ್ಲಾಗಿ ಎಲ್ಲ ಸರಿ ಇಟ್ಕೋತಿದ್ದೆ, ನಂಗೆ ಆಚೆದೇ ಬೇಕಾ?
ಇಲ್ಲ.
ಯಾಕೆ ಕೊಡು, ಈಚೆ ತಗೋನಿ.
ಇಲ್ಲ, ಇವಳಿಗೆ ಇದು ಬೇಕಾಗಿದೆ, ಅದಕ್ಕೆ ಅದನ್ನ ಹೇಳ್ತಿದ್ದಲ್ಲ.
ಯಾಕ ಇಲ್ಲ ಅಲ್ಲ ಇದ್ರಾಗ?
ಇಲ್ಲಿ ಮೂರು ಎಕ್ಸ್ಟ್ರಾ ಇದೆ, ಅದಕ್ಕೆ ಹೇಳ್ತಿದ್ದಲ್ಲ.
ಆ ಆಚೆ ಇದು ಬೇಕು ನಂಗೆ.
ಹಾಂ
ಇಲ್ಲ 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 ಇಲ್ಲ.
ಧನುಷ,
ಈ ಸತಿ ಹೇಳ್ದೆ ತಾನೆ?
ನೋಡ್ರಿ ಎಷ್ಟು ಹೆಂಗೆ ಜಗಾಡತ್ತಾರ ನೋಡ್ರಿ ಅವ್ರು.
ಹೋಗು, ನಂಗೆ ಗೊತ್ತಿಲ್ಲ. ನಂಗೆ ಆಚೆ ಈಚೆನೂ ಕರೆಕ್ಟ್ ಉಂಟು, ಆಚೆನೂ ಕರೆಕ್ಟ್ ಉಂಟು, ನಂಗೆ ಆಚೆದೇ ಬೇಕಷ್ಟೇ.
ಜಗಳ ನೋಡ್ರಿ ಒಂದಿಟ್ಟ ಫ್ರೆಂಡ್ಸ್ ನಮ್ಮ ಮನ್ಯಾಗ ಚಾಕ್ಲೇಟಿಗೋಸ್ಕರ ಈ ಥರ ಜಗಳಾಡೋದ ಅಷ್ಟ್ರ
ನಾನು ಈ ಸತಿ ಏನು ಅಕ್ಕ.
ಈ ಚಾಕ್ಲೇಟ್.
ನಂಗೆ ಗೊತ್ತಿಲ್ಲ, ನಂಗೆ ಆಚೆದೇ ಬೇಕು. ದಂತೆ, ನಂಗೆ ಗೊತ್ತಿಲ್ಲ, ನಂಗೆ ಆಚೆದೇ ಬೇಕಷ್ಟೇ.
ಆಯ್ತು, ನೀ ಹೇಳ್ದಂಗೆ ಮಾಡ್ತೀನಿ.
ಹಾಂ, ಆ ಕಡೆ ನೋಡಿ, ಅವನ ಸೋಲ್ಬೇಕು ಆಯ್ಕು, ಯಾವತ್ತೂ ಸೋಲಂಗಿಲ್ಲ ಆಕೆ.
ಆಯ್ತು, ಹೋಗು.
ಹಾಂ.
ಹಾಕಿದ್ದೀನಿ, ಇದ್ದಂಗೆ ಹಾಕಿದ್ದೀನಿ, ನಂಗೆ ಗೊತ್ತಿಲ್ಲ, ನೀ ಹೇಳ್ದಂಗೆ ಮಾಡಿದೆ.
ಇದು ಚೀಟಿಂಗ್ ಅಲ್ವಾ? ಆಚೆದು ಮಾತ್ರ ತೆಗ್ದು ಈಚೆ ಇದ್ದಕ್ಕೆ ಹಾಕಿದ್ ನೋಡಮ್ಮ.
ನೋಡಿ ನೋಡಿ,
ನಂಗೆ ಗೊತ್ತಿಲ್ಲ, ಓ ನಂಗೆ ಗೊತ್ತಿಲ್ಲ.
ರಾಯಂಗ್ ನೋಡಿದ್ರೆ ಏನೆಲ್ಲ ಅವ್ರಿಗೆ ಜಾಸ್ತಿ ಬರೋದೆಲ್ಲ ಮಾಡಲ್ಲ ಮಂಜು.
ಅಲ್ಲ, ಮತ್ತೆ ಬಿಟ್ಟು ಕೊಟ್ರು ಇಷ್ಟು ಹಠಾನ ನಿಂದು ಶ್ರೇಯ?
ನಂಗೆ ಗೊತ್ತಿಲ್ಲ ಅಮ್ಮ, ನಂಗೆ ಆಚೆದೇ ಬೇಕು, ಅದು ಮಾತ್ರ ಹಾಕಿದ್ದು.
ನೋಡಿ, ಅದೇ ಬೇಕಂತಂದ್ಲು, ಅದನ್ನೇ ಬಿಟ್ಟು ಕೊಟ್ರು ಸಹ ಇಲ್ಲಿ ಇವನೊಂದು ಕಿತಾಪತಿ ಮಾಡಿದಾನೆ.
ಸರಿ ಬಾ, ನಿಂದೇ ಆಗಿದ್ ಬಾ.
ಇದು ಒಂದು ತಗ ತೆಗೆದು ಅವಳಿಗೆ ಹಾಕಿದ ಮತ್ತೆ ತಾನೆ ಅದ್ರಾಗ ಯಾವ್ದಿತ್ತು ಅದೇ ಹಾಕಿಬಿಡು.
ಬೇಡ, ಇದನ್ನೇ ಹಾಕು.
ಹಾಂ ಶ್ರೇಯ, ತಗೊಂಡನ್ ಬಾ ಅವ.
ಓಡೋಡಿ ಬರ್ತೀನಿ.
ನನ್ನದೊಂದು ಅದ್ರಲ್ಲಿ ಹಾಕಿ ತೆಗ್ದಿಡು.
ಯಾಕೆ?
ಯಾಕೆ ಇಲ್ಲಿ ಬೇಕಲ್ಲ, ಬಾ.
ಅಲ್ಲ, ನಿಂದು ನೀ ತೆಗ್ದಿಟ್ಕೋ ಬಾ, ಮತ್ತೆ ಅವನ ಮೇಲೆ ಜಗಳ ಬೇಡ. ಅವ್ನ್ದು ಅವ್ನು ತೆಗೆದಿಟ್ಕೊಂಡ, ನಿಂದು ನೀ ತೆಗ್ದಿಟ್ಕೋ ಬಾ. ನಮ್ಮ ಮನೇಲಿ ಏನು ಗೊತ್ತಾ ಫ್ರೆಂಡ್ಸ್, ಎಲ್ಲರೂ ದೊಡ್ಡವ್ರು ಸೋಲ್ತಾರಂತೆ, ಚಿಕ್ಕವರು ಇದನ್ನ ಮಾಡ್ತಾರಂತೆ. ನಮ್ಮ ಮನೇಲಿ ಹಾಗಲ್ಲ, ಚಿಕ್ಕವನೇ ಬಿಟ್ಕೊಡ್ತಾನೆ, ದೊಡ್ಡೋಳು ಯಾವತ್ತೂ ಸೋಲಲ್ಲ. ತಿನ್ನೋದ್ರಲ್ಲಿ ಮಾತ್ರ ಸೋಲಲ್ಲ ಅವಳು, ಎಲ್ಲದರಲ್ಲಿ ಸೋಲ್ತಾಳೆ.
ಅದಕ್ಕೆ ಆನೆ ಥರ ಆಗಿದೆ.
ಹಾಂ ನೋಡಿ ನೋಡಿ ಇಲ್ಲಿ ಫ್ರೆಂಡ್ಸ್, ನಾನು ಬೆಳಗಿನ ತಿಂಡಿ ಆಯಿತು, ಇಲ್ಲ ಸಾಯಂಕಾಲ ತಿಂಡಿಯಲ್ಲಿ ಇಲ್ಲಿ ಅವಲಕ್ಕಿ ದೋಸೆ ಮಾಡ್ತಾಯಿದ್ದೀನಿ. ಬೇಕಾಗುವಂಥ ಪದಾರ್ಥ ಇಟ್ಕೊಂಡಿದ್ದೀನಿ ನೋಡಿ. ಸಿಂಪಲ್ಲಾಗಿ ಮಾಡುವಂಥ ಅವಲಕ್ಕಿ ದೋಸೆ, ಆದಷ್ಟು ಕೂಡಲೇ ಆಗುವಂಥದ್ದು.
ನೋಡಿ, ಇಲ್ಲಿ ಒಂದು ಬ ಒಂದು ಕಪ್ಪು ಅವಲಕ್ಕಿ ತೊಗೊಂಡಿದ್ದೇನೆ, ಮೀಡಿಯಮ್ ಅವಲಕ್ಕಿ ಇದೆ. ಸ್ವಲ್ಪ ಒಂದು ಚಿಟಿಕೆಯಷ್ಟು ಸೋಡಾ ಪುಡಿ, ಮತ್ತು ಒಂದು ಕಪ್ ಅವಲಕ್ಕಿ ತೊಗೊಂಡ್ರೆ ಒಂದು ಕಪ್ಪು ರವೆ, ಅಂದರೆ ಇದು ಬನ್ಸಿ ರವೆ, ಬನ್ಸಿ ರವೆ ಅಲ್ಲ, ಚಿರೋಟಿ ರವೆ ಅಥವಾ ಬಾಂಬೆ ರವೆ. ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಬೌಲು ಇದೇ ಅರ್ಧ ಕಪ್ಪಿಂದ ಮೊಸರು. ಇಷ್ಟಿದ್ರೆ ಆಯಿತು. ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಒಂದು ಬೌಲ್ ಇಟ್ಕೊಂಡಿದ್ದೇನೆ. ಇದಕ್ಕೆ ನಾನು ಒಂದು ಕಪ್ಪು ಅವಲಕ್ಕಿನ ಹಾಕಿದ್ನಲ್ಲ, ಇದನ್ನೀಗ ನಾನು ಕ್ಲೀನ್ ಮಾಡಿ ಒಂದು ಎರಡು ಸತಿ ತೊಳ್ಕೊಂಬರ್ತೇನೆ. ನೋಡಿ, ಒಂದು ಕಪ್ ಅವಲಕ್ಕಿ ನಾನೀಗ ಕ್ಲೀನ್ ಮಾಡಿ ತೊಳ್ಕೊಂಬಂದಿಟ್ಟಿದ್ದೇನೆ. ಇದಕ್ಕೆ ಒಂದು ಕಪ್ಪು ಬಾಂಬೆ ರವೆನ ನಾನಿಲ್ಲಿ ಹಾಕ್ತಾ ಇದ್ದೀನಿ. ನೋಡಿ, ಒಂದು ಕಪ್ ಬಾಂಬೆ ರವೆ, ಒಂದು ಕಪ್ ಅವಲಕ್ಕಿ, ಅರ್ಧ ಬೌಲು ಮೊಸರು ಇಷ್ಟು ಹಾಕಿ ನಾನೀಗ ಒಂದು ಹತ್ತು ಹತ್ತರಿಂದ ಹದಿನೈದು ನಿಮಿಷ ಇದನ್ನು ನೆನೆಲಿಕ್ಕೆ ಬಿಟ್ಬಿಡ್ತೇನೆ. ಇಷ್ಟೇ. ಇದನ್ನೆಲ್ಲ ಮಿಕ್ಸ್ ಮಾಡಿ ಈಗ ಚೆನ್ನಾಗಿ. ನೋಡಿ, ಈಗ ಅವಲಕ್ಕಿ ಮತ್ತು ಬಾಂಬೆ ರವೆ, ಮೊಸರು ಇದು ಈಗ ಚೆನ್ನಾಗಿ ನೆನಿಬೇಕು. ಸ್ವಲ್ಪ ಏನಾದರೂ ಮೊಸರು ಕಮ್ಮಿ ಅನಿಸಿದರೆ ನೀವು ಇನ್ನೊಂದು ಚೂರು ಮೊಸರು ಹಾಕೋಬೋದು ಇದಕ್ಕೆ ಬೇಕಾದರೆ. ಇನ್ನೊಂದು ಸರಿಯಾಗಿದೆ. ಈಗ ನಾನಿಲ್ಲಿ ಒಂದು ಮುಚ್ಚಳ ಮುಚ್ಚಿ ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಲಿಕ್ಕೆ ಬಿಟ್ಬಿಡ್ತೀನಿ. ನೋಡಿ, ಇಲ್ಲಿ ಹತ್ತು ನಿಮಿಷ ಆಗಿದೆ. ನೋಡಿ, ಈಗ ಎಷ್ಟೊಂದು ಗಟ್ಟಿಯಾಗಿದೆ, ನೆನೆದಿದೆ. ಈಗ ಇದನ್ನು ನಾವು ಏನು ಮಾಡಬೇಕಪ್ಪ ಅಂತಂದರೆ ಮಿಕ್ಸಿ ಮಾಡಬೇಕು. ಮಿಕ್ಸಿ ಮಾಡ್ಕೋತೀನಿ ನೋಡಿ. ಇದಕ್ಕೆ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಡ್ತೇನೆ ಎಲ್ಲವನ್ನು. ಈಗ ಸ್ವಲ್ಪ ಸ್ವಲ್ಪ ಅಥವಾ ಅಷ್ಟು ಹಾಕಿತ್ತಂದ್ರೆ ಅಷ್ಟು ಹಾಕಿಬಿಡಿ, ಚೆನ್ನಾಗಿ ರುಬ್ಬಬೇಕಲ್ಲ. ನೋಡಿ, ಇದರಲ್ಲೆಲ್ಲ ಹಾಕೊಂಡ್ಬಿಡ್ತೀನಿ. ನೋಡಿ, ಇಲ್ಲಿ ಎಲ್ಲವನ್ನು ಹಾಕಿದ್ನೆಲ್ಲ, ಇದು ಬೌಲಲ್ಲಿ ಇಟ್ಟಿರೋದಕ್ಕೆ ಸ್ವಲ್ಪ ನೀರು ಹಾಕಿ ಇಲ್ಲಿ ನಾನು ಇದನ್ನು ನೈಸಾಗಿ ಈಗ ರುಬ್ಕೋತೇನೆ. ಇದು ತುಂಬ ಚೆನ್ನಾಗಿ ರುಬ್ಬಬೇಕು. ದೋಸೆ ಹಿಟ್ಟು ನಾವು ಯಾವ ಥರ ರುಬ್ತೀವಿ ನೋಡಿ, ಅದೇ ಥರ ರುಬ್ಕೋಬೇಕಾಗತ್ತೆ. ಇದಕ್ಕೆ ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ ನೋಡಿ ರುಬ್ಬುವಾಗಲೇ. ಈಗ ಇದನ್ನು ರುಬ್ಕೊಂಬರ್ತೇನೆ. ನೋಡಿ, ಇಲ್ಲೊಂದು ಇಟ್ಕೊಂಡಿದ್ದೇನೆ. ಇಲ್ಲಿ ನೋಡಿ ರುಬ್ಬಿರೋಂಥದ್ದು ಇದಕ್ಕೆಲ್ಲವನ್ನು ಹಾಕೊಂಡ್ಬಿಡ್ತೇನೆ ಫ್ರೆಂಡ್ಸ್ ನಾನೀಗ. ನೋಡಿ, ಇದಕ್ಕೆಲ್ಲ ಹಾಕಿದ ಮೇಲೆ ನೋಡಿ ಈ ಥರ ಇರುತ್ತೆ. ಗಟ್ಟಿ ಅನಿಸಿದರೆ ನಮಗೆ ಇದು ತುಂಬ ಗಟ್ಟಿಯಾಗಿದೆ. ಇದಕ್ಕೆ ಈಗ ನಾವು ಏನು ಮಾಡಬೇಕು, ಮಿಕ್ಸಿ ಜಾರಲ್ಲಿ ರುಬ್ಬಿದ್ವಲ್ಲ ಅದೇ ನೀರು, ಅದರಲ್ಲೇ ನೀರು ಹಾಕಿ ಸ್ವಲ್ಪನೇ ಮೆದು ಮಾಡ್ಕೊಳು. ತುಂಬ ಗಟ್ಟಿಯಾಗಿದೆ. ತುಂಬ ಗಟ್ಟಿಯಾಗಿದ್ದರೆ ದೋಸೆ ಅಷ್ಟು ಚೆನ್ನಾಗಿ ಬರುವುದಿಲ್ಲ. ದೋಸೆ ಹಿಟ್ಟಿನ ಹದಕ್ಕಾದರೂ ಬರಬೇಕಲ್ಲ, ಅದಕ್ಕಾಗಿ ಈಗ ನೋಡಿ ಎಲ್ಲ ಮಿಕ್ಸ್ ಮಾಡಿದೆ. ಇದಕ್ಕೆ ನಾನೀಗ ಒಂದು ಚಿಟಿಕೆ ಅಷ್ಟು ಸೋಡಾ ಪುಡಿ ಹಾಕ್ತೀನಿ. ಸೋಡಾ ಪುಡಿ ಬೇಡ ಅನ್ನೋರು ಒಂದು ಇದನ್ನು ಹಾಕ್ಕೋಬೋದು ನೀವು. ಇಲ್ಲಿ ನೋಡಿ, ಏನಪ್ಪ ಈನೋ ಈನೋ ಕೂಡ ಹಾಕ್ಕೊಂಡು ನೀವು ಇಲ್ಲಿ ಮಿಕ್ಸ್ ಮಾಡ್ಕೋಬೋದು ಚೆನ್ನಾಗಿ ಇದರೊಟ್ಟಿಗೆ ಹೊಂದ್ಕೊಳ್ಳೋ ಥರ. ನಾನಿಲ್ಲಿ ಸೋಡಾ ಪುಡಿ ಹಾಕ್ತಾಯಿದ್ದೀನಿ, ಈನೋ ಹಾಕ್ತಾಯಿಲ್ಲ. ಈನೋ ಇಲ್ಲ ಅಂಥೇಳಿ ಸೋಡಾ ಪುಡಿ ಹಾಕ್ತಾ ಇರೋದು.
ನೋಡಿ, ಈಗ ಈ ಥರ ಸೋಡಾ ಪುಡಿ ಹಾಕಿದ್ಮೇಲೆ ಮಿಕ್ಸ್ ಮಾಡ್ಕೊಂಡು ಸೋಡಾ ಪುಡಿ ಹಾಕಿ ತುಂಬ ಹೊತ್ತು ಇಡಬಾರ್ದು. ಈಗ ದೋಸೆ ಹಾಕಿ ತೋರಿಸ್ತೇನೆ ಬನ್ನಿ. ನೋಡಿ, ಇಲ್ಲಿ ತವಾ ಕೂಡ ಕಾಯ್ತಾ ಇದೆ ಫ್ರೆಂಡ್ಸ್. ಇಲ್ಲಿ ತವಾ ಕಾದಿದೆ. ಸಾರಿ, ನಾವಾಗಲೇ ಏನೇನು ಬೇಕಂತ ಪದಾರ್ಥ ತೋರಿಸುವಾಗ ಎಣ್ಣೆ ಕೂಡ ತೋರಿಸ್ಲಿಲ್ಲ. ಈ ಥರ ಸ್ವಲ್ಪ ಸ್ಪ್ರೆಡ್ ಮಾಡಬೇಕು ಎಣ್ಣೆ ಹಾಕಿ. ನೋಡಿ, ಈ ಥರ ಹಾಕಿದ ಮೇಲೆ ನಾವು ನೋಡಿ ಈ ಥರ ಮಾಡ್ಕೊಂಡು ಸ್ವಲ್ಪ ಅಂದರೆ ಸ್ವಲ್ಪ ಎಣ್ಣೆ, ಜಾಸ್ತಿ ಎಣ್ಣೆ ಬೇಕಾಗಲ್ಲ. ಈಗ ಇದಕ್ಕೆ ನಿಮಗೆ ಎಷ್ಟು ದಪ್ಪ ಬೇಕು ದೋಸೆ ಅಷ್ಟು ದಪ್ಪ ಹಿಟ್ಟನ್ನು ನೀವು ಇಲ್ಲಿ ಹಾಕೋಬೇಕಾಗತ್ತೆ. ನೋಡಿ, ನಾನಿಲ್ಲಿ ಎರಡು ಸ್ಪೂನ್ನಷ್ಟು, ಚಿಕ್ಕ ಸ್ಪೂನ್ ಇರೋದ್ರಿಂದ ಎರಡು ಸ್ಪೂನ್ನಷ್ಟು ಹಾಕಿದೆ. ನೋಡಿ, ಈಗ ಅದು ಹೇಗೆ ಇದಾಗುತ್ತೆ ಅಂಥೇಳಿ ಇದ್ರ ಮೇಲೆ ಮುಚ್ಚಳ ಸಕ್ಕರೆ ಮುಚ್ಕೋಬೋದು ನೀವು ಬೇಕಂದ್ರೆ. ನೋಡಿ, ಕಣ್ಣು ಕಣ್ಣು ಹೇಗೆ ಬೀಳ್ತಾ ಇದೆ. ಈಗ ಮುಚ್ಚಳ ಬೇಕಂದ್ರೆ ನೀವು ಸಹ ಮುಚ್ಕೋಬೋದು. ಇಲ್ಲಿ ನಾನು ಹಾಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ತವಾ ಕೂಡ ಕಾದಿದೆ. ಇದಕ್ಕೆ ನಾನು ಎಣ್ಣೆ ಆಗಲಿ ಏನು ಹಚ್ಚಲ್ಲ. ನೋಡಿ, ದೋಸೆ ನಿಮಗೆ ಎಷ್ಟು ದೊಡ್ಡದು ಬೇಕು ನೀವು ನೋಡ್ಕೊಂಡು ದೋಸೆ ಹಾಕೋಬೋದು. ನೋಡಿ, ನಾನು ಒಂದೇ ಒಂದು ಸ್ಪೂನಿಂದ ಹಾಕಿದ್ದೀನಿ ಅಷ್ಟೇ. ಇದು ದಪ್ಪನೇ ಆಗುತ್ತೆ ಸ್ವಲ್ಪ. ನೋಡಿ ಹೇಗೆ ಕಣ್ ಕಣ್ಣೆಲ್ಲ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ನಿಮಗೆ ಬೇಕಂದರೆ ಇದ್ರ ಮೇಲೆ ಎಣ್ಣೆ ಕೂಡ ಹಾಕೋಬೋದು. ಬೇಕನ್ಸಿದ್ರೆ ಹಾಕೊಳ್ಳಿ, ಬೇಡಾದರೆ ಹಾಗೆ ನೀವು ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನೋಡಿ ನೋಡಿ ಈಗ ತಿರುಗಿಸಿ ಕೂಡ ಹಾಕ್ತೇನೆ. ನೀವು ಎರಡು ಸೈಡ್ ಬೇಕಂದ್ರೆ ಬೇಯಿಸ್ಬೋದು, ಬೇಡಾದರೆ ಬಿಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ, ನಾನು ಇದಕ್ಕೆ ಸಕ್ಕರೆ ಏನೂ ಹಾಕಿಲ್ಲ, ಆದರೂ ಎಷ್ಟು ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ದೋಸೆ. ಅವಲಕ್ಕಿ ದೋಸೆ ದಿಢೀರ್ನೆ ಮಾಡ್ಬೋದು ಈ ಥರ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ನಮಗೂ ಕೂಡ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ. ಮತ್ತು ಏನು ಗೊತ್ತಾ ಫ್ರೆಂಡ್ಸ್, ತುಂಬ ರೇಷ್ಮೆ ಥರ ಮೆತ್ತಗೆ ಬರುತ್ತೆ ಇದು ದೋಸೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಈ ಸೈಡು ತೆಗೆದು ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ದೋಸೆ ನಾನು ತಕೊಂಡ್ಬಿಡ್ತೇನೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿದೆ. ಇನ್ನೊಂದು ದೋಸೆ ಕೂಡ ನಿಮಗೆ ಹಾಕಿ ತೋರಿಸ್ತೇನೆ. ನೋಡಿ ಇಷ್ಟು ದಪ್ಪ, ಇದ್ರ ಮೇಲೆ ನಾನು ಸ್ವಲ್ಪನೇ ಇಲ್ಲಿ ಮಿಡ್ಲಲ್ಲಿ ಮಾತ್ರ ಜಾಸ್ತಿ ಇರುತ್ತಲ್ಲ, ಇದು ಚಿಕ್ಕದು, ಇದು ಸ್ವಲ್ಪ ಮೊದಲೇದು ತೆಳ್ಳಗೆ ಮಾಡಿದ್ದೆ, ಇದು ಮಾಡಿಲ್ಲ ನಾನು, ತುಂಬ ದಪ್ಪನೇ ಇದೆ ಇದು. ಈ ಥರ ಕೂಡ ಮಾಡ್ಕೋಬೋದು. ದೊಡ್ಡದಾಗಿ ಬೇಕಂದರೆ ನಿಮಗೆ ದೊಡ್ಡ ಮಾಡ್ಕೋಬೋದು, ಸಣ್ಣದು ಬೇಕನ್ಸಿದ್ರೆ ಸಣ್ಣದಾಗಿ ಮಾಡ್ಕೋಬೋದು.
ನೋಡಿ, ನಾನು ತುಂಬ ದಪ್ಪ ಹಾಕಿರೋದ್ರಿಂದ ನೋಡಿ ಈಗ ಸ್ಟಾರ್ಟ್ ಆಯಿತು ಕಣ್ಣು ಬಿಡಲಿಕ್ಕೆ, ಬೀಳಲಿಕ್ಕೆ ಅದ್ರ ಮೇಲೆ. ಇಲ್ಲಾಂದರೆ ನೀವು ಒಂದು ಮುಚ್ಚಳ ಮುಚ್ಚಿ ಆದರೂ ಬೇಯಿಸ್ಕೋಬೋದು, ಒಂದೇ ಸೈಡ್ ಆದರೂ ನೀವು ಬೇಯಿಸ್ಕೋಬೋದು. ಇದನ್ನು ನೀಟಾಗಿ ಚೆನ್ನಾಗಿ ಒಂದೇ ಸೈಡ್ ಆದರೂ ಬೇಯಿಸ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಕಣ್ಣು ಬೀಳಲಿಕ್ಕೆ ಸ್ಟಾರ್ಟ್ ಆಯ್ತಲ್ಲ ಫ್ರೆಂಡ್ಸ. ಇದು ತುಂಬ ಈಸಿ ರೆಸಿಪಿ, ಮಕ್ಕಳಿಗೆ ಅಂತೂ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಮೆತ್ತಗಂದರೆ ಮೆತ್ತಗಾಗುತ್ತೆ ಫ್ರೆಂಡ್ಸ್. ಇದು ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ನಾನು ಇದನ್ನು ಒಂದೇ ಒಂದು ಸೈಡ್ ಬೇಯಿಸಿದ್ದೀನಿ, ಎರಡು ಸೈಡ್ ಬೇಯಿಸಿಲ್ಲ. ತುಂಬ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ ನೋಡಿ. ಒಂದು ಸೈಡನ್ನು ನೀವು ಈ ಥರ ಬೇಯಿಸ್ಕೊಂಡು ತಿನ್ಬೋದು, ಇಲ್ಲಾಂದರೆ ಎರಡು ಸೈಡ ನಾನು ಮುಂಚೆ ಇಲ್ಲಿದೆ ನೋಡಿ, ಇದು ಎರಡು ಸೈಡ್ ಬೇಯಿಸಿರೋದು, ಇದು ಒಂದೇ ಸೈಡ್ ಬೇಯಿಸಿರೋದು. ನಿಮಗೆ ಎರಡು ಸೈಡ್ ಬೇಕಂದ್ರೆ ಬೇಯಿಸಿ ತಿನ್ಬೋದು, ಇಲ್ಲಾಂದ್ರೆ ಒಂದೇ ಸೈಡ್ ಆದರೂ ಮಾಡ್ಕೋಬೋದು. ಎರಡು ಥರ ತೋರಿಸಿದ್ದೀನಿ ನೋಡಿ ನಾನಿಲ್ಲಿ. ನೋಡಿ, ಅವಲಕ್ಕಿ ದೋಸೆ, ಅದರೊಟ್ಟಿಗೆ ಸಿಂಪಲ್ ಆಗಿರುವಂಥ ಕಾಯಿ ಚಟ್ನಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ನಮಗೂ ಕೂಡ ಕಮೆಂಟ್ ಮಾಡಿ ಹೇಳಿ. ಹತ್ತಿಯಷ್ಟೇ ಮೃದುವಾಗಿ ಬಂದಿದ್ದಾವೆ ಫ್ರೆಂಡ್ಸ್ ಅವು, ತುಂಬ ಈಸಿಯಾಗಿ ತುಂಬ ಚೆನ್ನಾಗಿ ಬಂದಿದ್ದಾವೆ ನೋಡಿ. ಹತ್ತಿಯಷ್ಟೇ ಮೆದುವಾಗಿ ತುಂಬ ಚೆನ್ನಾಗಿ ಬಂದಿದ್ದಾವೆ ನೋಡಿ. ಇಲ್ಲಿ ದೋಸೆ ಇದೆ, ಕಾಣ್ತಿರ್ಬೋದು ನೋಡಿ, ಎಷ್ಟು ದೋಸೆ ಸ್ಪಾಂಜಿಯಾಗಿ ಕಾಣ್ತಿರ್ಬೋದು ನೋಡಿ. ಇಷ್ಟು ನಾನು ಇದೆರಡು ಸೈಡ್ ಬೇಯಿಸಿರೋದು, ಇದು ಒಂದೇ ಸೈಡ್ ಬೇಯಿಸಿರೋದು, ಅದನ್ನು ಕೂಡ ಹಾಕಿದ್ದೇನೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಮಗ ಹೊರಟ ಮೇಲೆ ನಡ್ರಿ ಇಲ್ಲಿ ಫ್ರೆಂಡ್ಸ, ಮಗ ಹೊರಟ ನೋಡಿ ಶಾಲೆಗೆ.
ಸರಿ ಪಾಪ.
ಧನುಷ್ ನೋಡಿ ನೋಡಿ ಮಗನ್ ಬಿಟ್ಟು ಬರ್ತೇವೆ ಫ್ರೆಂಡ್ಸ ಶಾಲೆಗೆ ಹೋಗಿ. ಸ್ವಲ್ಪ ಮಳೆ ಕಮ್ಮಿ ಆಗಿದೆ, ಬಾಯ್ ಬಾಯ್. ಸ್ವಲ್ಪ ಮಳೆ ಕಮ್ಮಿ ಆಗಿದೆ, ಹಾಗಾಗಿ ಹೊರಟೀವಿ ಈಗ. ಯಜಮಾನ್ರು ನಾವು ಸ್ಕೂಟ್ರ್ ಮೇಲೇನೆ ಹೋಗಿ ಬರ್ತೇವೆ ಫ್ರೆಂಡ್ಸ್. ಟ್ರಂಕು ಇದು ಎಲ್ಲ ಮಳೆ ಬರ್ತದೆ ಅಂತೇಳಿ ಕವರ್ ಹಚ್ಚೀವಿ. ಎಂತ ಮಾಡೋದು ಹೇಳಿ, ಇಲ್ಲೇ ಕೂತ್ಕೊಳ್ಳನ್ರಿ. ಹಾಂ ಹ್ಞೂ ನಡೀರಿ. ನೋಡಿ ಹೋಗಿ ಬರ್ತೇವೆ ಫ್ರೆಂಡ್ಸ್ ಈಗ. ಯಾವ ಥರ ಆಗಿದೆ ಮಳೆ ನೋಡಿ ಫ್ರೆಂಡ್ಸ್, ಇಲ್ಲಿ ಬುಕ್ಸ್ ಕೊಡ್ತಾ ಇದ್ದಾರೆ ಮಕ್ಕಳಿಗೆ. ಇವತ್ತು ಬುಕ್ಸ್ ಕೊಡ್ತಾ ಇದ್ದಾರೆ ನೋಡಿ ಫುಲ್.